ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕಾಂಗ್ರೆಸ್ನ ಅತ್ಯಮೂಲ್ಯ ಒಂದು ಗ್ಯಾರಂಟಿ ಆದಂಥ ಒಂದು ಗೃಹಲಕ್ಷ್ಮಿ ಯೋಜನೆ, ಈ ಒಂದು ಯೋಜನೆಯ ಒಂದು ಪೇಮೆಂಟು ನಿಮಗೆ ರಿಲೀಸ್ ಆಗಿರುವಂಥದ್ದು. ಈ ಒಂದು ಪೇಮೆಂಟ್ ಯಾರಿಗೆಲ್ಲ ರಿಲೀಸ್ ಆಗಿದೆ ಅಂದರೆ DBT ಮೂಲಕ ಯಾರಿಗೆಲ್ಲ ಹಣ ಸಂದಾಯ ಆಗಿದೆ, ಸೊ ಮತ್ತು ಯಾರಿಗೆಲ್ಲ ಸಂದಾಯ ಆಗಿಲ್ಲ, ಸಂದಾಯ ಆಗಿಲ್ಲದೆ ಇರುವಂಥವ್ರು ಏನು ಮಾಡಬೇಕು, ಮತ್ತು ಒಂದು ಸಲನೂ ಪೇಮೆಂಟ್ನ ತಗೊಳ್ಳದೇ ಇರುವಂಥವ್ರು ಏನು ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ನಿಮಗೆ ಒಂದು ಗೃಹಲಕ್ಷ್ಮಿ ಹಣ ಒಂದು ನಾಲ್ಕನೇ ಕಂತು ಏನಿದೆ, ಈ ಒಂದು ನಾಲ್ಕನೇ ಕಂತಿನ ಹಣ ನಿಮಗೆ ಆಲ್ರೆಡಿ ಬಿಡುಗಡೆ ಆಗಿರುವಂಥದ್ದು. ಸೊ ನಿಮ್ಮ ನಿಮ್ಮ ಅಕೌಂಟ್ಗಳಿಗೆ ಡೈರೆಕ್ಟಾಗಿ ಹೋಗಿ ಚೆಕ್ ಮಾಡ್ಕೋಬೋದು, ಪೇಮೆಂಟ್ ಬಂದಿದೆಯಾ ಇಲ್ವಾ ಅನ್ನುವಂಥ ಸಂಪೂರ್ಣ ಮಾಹಿತಿ ನಿಮಗೆ ಅಲ್ಲೇ ಗೊತ್ತಾಗೋಗುತ್ತೆ. ಇನ್ನೊಂದು ಮೆಥಡಲ್ಲಿ ನೀವು ನಿಮಗೆ ಒಂದು ಮೊಬೈಲ್ ಮೂಲಕ ನಿಮಗೆ ಮೆಸೇಜ್ಗಳು ಬಂದಿರುವಂಥದ್ದು. ಸೊ ಈ ಒಂದು ಮೊಬೈಲ್ಗಳಲ್ಲಿ ನಿಮ್ಗೆ ಬಂದಿರುವಂಥ ಮೆಸೇಜ್ಗಳನ್ನ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡಿಕೊಂಡು ನಿಮಗೆ ಹಣ ಬಂದಿದೆಯಾ ಇಲ್ವಾ ಅಂತಲೂ ಸಹ ನೋಡ್ಕೋಬೋದಾಗಿರುತ್ತೆ. ಇನ್ನೂ ಎಷ್ಟೋ ಜನಕ್ಕೆ ಒಂದು ಗೃಹಲಕ್ಷ್ಮಿ ಹಣ ಒಂದು ಕಂತು ಸಹ ಬಂದಿಲ್ಲ. ಸೊ ಆ ಕಂತು ಬಂದಿಲ್ಲದೆ ಇರುವಂಥವ್ರು ಏನು ಮಾಡಬೇಕು ಮತ್ತು ನಿಮಗೆ ಯಾವ ರೀತಿಯ ಆ ಒಂದು ಪೇಮೆಂಟ್ನ ತಗೊಳ್ಳೋದು ಅನ್ನುವಂಥದ್ದು ನಾನು ನಿಮಗೆ ಇಲ್ಲೇ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮಗೆ ಮೊದಲನೇ ಕಂತಿಂದನೂ ಸಹ ನಿಮಗೆ ಹಣ ಬಂದಿಲ್ಲ ಅಂತಂದರೆ ನೀವು ಅಪ್ಲಿಕೇಶನ್ ಏನು ಹಾಕ್ಸಿರ್ತೀರ ಆ ಅಪ್ಲಿಕೇಶನ್ನು ಮತ್ತು ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಏನಿದೆ ಎಲ್ಲ ಜೆರಾಕ್ಸ್ ಮಾಡಿಸ್ಕೊಂಡು ನೀವು CDPO office ಏನಿದೆ ನಿಮಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಏನಿದೆ ಈ ಒಂದು ಆಫೀಸ್ಗೆ ನೀವು ವಿಸಿಟ್ ಮಾಡಬೇಕಾಗತ್ತೆ. ವಿಸಿಟ್ ಮಾಡ್ತಿದ್ದಂಗೆ ನೀವು ಡೈರೆಕ್ಟಾಗಿ ಹೋಗಿ ಸೊ ಕೊಟ್ಟರೆ ನಿಮಗೆ ಅಲ್ಲೇ ಅಪ್ಲಿಕೇಶನ್ ಹೊಸದಾಗೂ ಸಹ ನಿಮಗೆ ಅಪ್ಲಿಕೇಶನ್ ಹಾಕ್ಕೊಟ್ಟು ಜೊತೆಗೆ ನಿಮಗೆ ಅಲ್ಲೇ ಪೇಮೆಂಟ್ ಬರೋ ರೀತಿ ನಿಮಗೆ DBT status ಎಲ್ಲ ಚೆಕ್ ಮಾಡಿಕೊಡ್ತಾರೆ. ಇಲ್ಲ ನಿಮ್ದು ಏನಾದ್ರು KYC problem ಆಗಿದೆಯಾ, ಇಲ್ಲ ನಿಮ್ದೇನೋ ಅಕೌಂಟ್ ಪ್ರಾಬ್ಲಮ್ ಆಗಿದೆಯಾ, ಪ್ರತಿಯೊಂದನ್ನು ನಿಮಗೆ ಅಲ್ಲೇ ಅಪ್ಡೇಟ್ ಮಾಡಿ ಸಹ ನಿಮಗೆ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ತಿಳಿಸಿದೆ, ನಿಮಗೆ ಡಿಸೆಂಬರ್ 27ರಿಂದ 29ರ ತನಕ ನಿಮಗೆ ಒಂದು ಗೃಹಲಕ್ಷ್ಮಿ ಶಿಬಿರ ಅಂತಲೇ ನಡೆಸ್ತಿದ್ರು. ಇದು ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲೂ ಸಹ ಈ ಒಂದು ಶಿಬಿರನ ನಡೆಸಿ ಯಾರ್ಯಾರಿಗೆ ಒಂದು ಪೇಮೆಂಟ್ಗಳು ಆಗ್ತಿರ್ಲಿಲ್ಲ ಅಂಥವ್ರಿಗೆಲ್ಲ ಒಂದು ಸ್ಪಾಟಲ್ಲೇ ನಿಮಗೆ ಒಂದು ಪರಿಹಾರ ನೀಡಬೇಕು ಅನ್ನೋ ಕಾರಣಕ್ಕೆ ತುಂಬ ಅದೊಂದು 27ರಿಂದ 29ನೇ ತಾರೀಕು ಅದೊಂದು ಶಿಬಿರ ಅಂತಲೇ ಮಾಡಿ ಸೊ ಎಷ್ಟೋ ಜನಕ್ಕೆ ಅದರಿಂದ ಅನುಕೂಲ ಆಗಿ ಕೆಲವ್ರದ್ದೆಲ್ಲ ಬ್ಯಾಂಕ್ ಡೀಟೇಲ್ಸ್ಗಳು ಪ್ರಾಬ್ಲಮ್ ಆಗಿತ್ತು, ಇನ್ನು ಕೆಲವ್ರದ್ದು KYCಗಳಾಗಿರಲಿಲ್ಲ, ಇನ್ನು ಕೆಲವ್ರದ್ದೆಲ್ಲ ರೇಷನ್ ಡೀಟೇಲ್ಸ್ಗಳೆಲ್ಲ ಪ್ರಾಬ್ಲಮ್ ಇತ್ತು. ಸೊ ಈ ಥರ ಆಗಿರೋದ್ರಿಂದ ಅಲ್ಲೇ ನಿಮಗೆ ಎಷ್ಟೋ ಜನದ್ದು ಸ್ಪಾಟಲ್ಲಿ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಇನ್ನೊಂದಷ್ಟು ಜನದ್ದು ಮಾತ್ರನೇ ನಿಮಗೆ ಪ್ರಾಬ್ಲಮ್ ಆಗಿರುವಂಥದ್ದು. ಅದು ಎಷ್ಟೋ ಜನ ಒಂದು ಮನೆ ಯಜಮಾನರನ್ನ ಚೇಂಜ್ ಮಾಡಿಸಿರೋ ಆಗಿರ್ಬೋದು, ಸೊ ರೇಷನ್ ಕಾರ್ಡಲ್ಲಿರುವಂಥ ಒಂದು ಮುಖ್ಯಸ್ಥರು ತೀರೋಗಿರುವಂಥವ್ರಾಗಿರ್ಬೋದು. ಇದೆಲ್ಲ ಅಪ್ಡೇಟ್ಗಳು ತುಂಬ ಜನದ್ದು ಇನ್ನೂ ಆಗಿಲ್ಲ. ಸೊ ಆಗಿಲ್ಲ ಅಂತಂದಾಗ ನೀವು ಡೈರೆಕ್ಟಾಗಿ CDPO office ಏನಿದೆ ಇಲ್ಲಿ ವಿಸಿಟ್ ಮಾಡಿದ್ರೆ ನಿಮ್ಮ ಹಳೆ ಕಾರ್ಡಲ್ಲಿರುವಂಥ ಯಾರು ವ್ಯಕ್ತಿಗಳಿದ್ದಾರೆ ಅವ್ರನ್ನೆಲ್ಲ ರಿಮೂವ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿಕೊಟ್ಟು ನಿಮಗೆ ಹೊಸ್ದಾಗಿ ನಿಮ್ಮ ಹೆಸರು ಏನು ಕೂರಿಸಿರ್ತೀರ ಅದಕ್ಕೆ KYCನ ಮಾಡಿ ಅಪ್ಡೇಟ್ ಮಾಡ್ತಾ ಕೊಡ್ತಿದ್ದಾರೆ. ಇದಿಷ್ಟು ನಿಮಗೆ CDPO ಆಫೀಸ್ಗೆ ಹೋದರೆ ನಿಮಗೆ ಯಾರಿಗೆ ದುಡ್ಡು ಬಂದೇ ಇಲ್ಲ, ಒಂದು ಕಂತು ಬಂದಿಲ್ಲ ಅಂಥವ್ರಿಗೆ ಈ ಒಂದು ಮಾಹಿತಿಯಾಗಿರುತ್ತೆ. ನೀವು ಡೈರೆಕ್ಟಾಗಿ ಹೋಗಿ ಅಲ್ಲಿ ಹೋದರೆ ನಿಮಗೆ ಅವರೇ ನಿಮಗೆ ಒಂದು 10-15 ನಿಮಿಷದಲ್ಲೇ ಆ ಕೆಲಸನ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಎಷ್ಟೋ ಜನಕ್ಕೆ 2 ಕಂತು ಬಂದಿದೆ, 3ನೇ ಕಂತು ಬಂದಿರಲ್ಲ, ಇಲ್ಲ 3 ಕಂತು ಬಂದಿದೆ, ಈಗ 4ನೇ ಕಂತು ಬಂದಿಲ್ಲ ಅಂತ ಹೇಳ್ತಿದ್ರು. ಸೊ ಎಲ್ಲರಿಗೂ ಸಹ ಒಂದೇ ಸಲ ನಿಮಗೆ ಪೇಮೆಂಟ್ಗಳನ್ನ ಹಾಕ್ತಿದ್ದಾರೆ. ಯಾರಿಗೆ ಎಷ್ಟು ನಿಂತಿದೆ ಒಂದ್ಸಲಿ ಚೆಕ್ ಮಾಡ್ಕೋಬೇಕು. ನೀವು DBT ಸ್ಟೇಟಸ್ನ ಚೆಕ್ ಮಾಡೋದ್ರಿಂದ ನಿಮಗೆ ಏನು ಪ್ರಾಬ್ಲಮ್ ಆಗಿದೆ ಎನ್ನುವಂಥದ್ದು ಫೈಂಡ್ ಔಟ್ ಆಗುತ್ತೆ. ನೀವು ಆ ರೀತಿ ಚೆಕ್ ಮಾಡೋದು ಯಾವ ರೀತಿ ಅಂತ ನಾನು ನಿಮಗೆ ಮೊದಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಬೇಕು ಅಂದರೆ ನಾನು ಈ ವಿಡಿಯೋದಲ್ಲೂ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ, ಜೊತೆಗೆ ನೋಡ್ಕೋಬೋದು. ಒಂದು ಯಾವ್ದಾದ್ರು ಒಂದೇ ಒಂದು ಕಸ್ಟಮರ್ದು ಯಾರ್ದು ಇರ್ತಾರೆ, ಸೊ ಆ ಕಸ್ಟಮರ್ದು ಹಾಕಿ ಚೆಕ್ ಮಾಡಿಕೊಡ್ತೀನಿ. ಅದು ನೀವು ಎಲ್ಲರೂ ಸಹ ಒಂದು ಆನ್ಲೈನಲ್ಲಿ ಚೆಕ್ ಮಾಡೋಕ್ಕಾಗಲ್ಲ. ನಿಮಗೆ ಗೃಹಲಕ್ಷ್ಮಿ ಒಂದು ಹಣನ ಚೆಕ್ ಮಾಡಬೇಕು ಅಂದರೆ ಬಂದಿದೆಯಾ ಇಲ್ವಾ KYCದು ಅಂದರೆ ನಿಮ್ಮ ಹತ್ರ ಗ್ರಾಮ ಒನ್ ID ಇರಬೇಕಾಗತ್ತೆ. ಇಲ್ಲ ನಿಮ್ಮ ಅಕ್ಕಪಕ್ಕ ಏನಿದ್ದಾರೆ ಗ್ರಾಮ ಒನ್ ಸೆಂಟರ್ಗಳೇನಿದೆ ಆ ಒಂದು ಗ್ರಾಮ ಒನ್ ಸೆಂಟರ್ಗೆ ಹೋಗಬೇಕಾಗತ್ತೆ. ಇದು ಹಳ್ಳಿಗಳಲ್ಲಾದರೆ. ನೀವು ಸಿಟಿಲಾಯಿತು ಅಂತಂದರೆ ನೀವು ಒಂದು ಕರ್ನಾಟಕವನ್ನು ಏನಿದೆ ಆ ಒಂದು ಕರ್ನಾಟಕವನ್ನು ಹೋದರೂ ಸಹ ನೀವು ಚೆಕ್ ಮಾಡ್ಕೋಬೋದಾಗಿರುತ್ತೆ. ಇದಿಷ್ಟು ನಿಮಗೆ ಆ ಒಂದು ಗೃಹಲಕ್ಷ್ಮಿ ಬಂದಿರುವಂಥ ಆ ಒಂದು ಅಮೌಂಟ್ ಏನಿದೆ ಅದನ್ನು ಚೆಕ್ ಮಾಡ್ಕೊಳ್ಳೋಂಥ ಪ್ರೋಸೆಸ್ಸು. ನಾನು ನಿಮಗೆ ಒಂದು ಲೈವಲ್ಲೇ ನಿಮಗೆ ಯಾವ ರೀತಿ ಮಾಡೋದು ಏನು ಎತ್ತ ಅಂತಲೂ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ ನಿಮಗೆ. ಸೊ ನಿಮಗೆ ಇಲ್ಲಿ ಒಂದು ಸ್ಕ್ರೀನಲ್ಲಿ ಕಾಣ್ತಾ ಇರ್ಬೋದು. ಸೊ ಈ ರೀತಿ ಒಂದು ಗ್ರಾಮ ಒನ್ ಸೆಂಟರ್ ಏನಿದೆ ಆ ಒಂದು ಗ್ರಾಮ ಒನ್ ಸೆಂಟರ್ದು ನಿಮಗೆ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಓಪನ್ ಮಾಡ್ಕೋತಿದ್ದಂಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ನಿಮ್ಗೆ ಕಾಣುತ್ತೆ ವ್ಯೂ ಆಲ್ ಸರ್ವಿಸಸ್ಗಳು ಅಂತ ಏನು ಕಾಣ್ತಾ ಇದೆ ನೋಡ್ಕೊಳ್ಳಿ. ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಒಂದು ಗ್ರಾಮ ಒನ್ ಸೆಂಟರ್ ಏನಿದೆ ಈ ಒಂದು ಗ್ರಾಮ ಒನ್ ಸೆಂಟರು ನಿಮಗೆ ಒಂದು ಓಪನ್ ಮಾಡ್ಕೊಂಡಿರುವಂಥದ್ದು. ಸೊ ಗ್ರಾಮ ಒನ್ ಸೆಂಟರ್ಗಳಲ್ಲಿ ಅಪ್ಲೈ ಸರ್ವಿಸಸ್ ಅಂತ ಏನು ಕಾಣ್ತಾ ಇದೆ, ಈ ಅಪ್ಲೈ ಸರ್ವಿಸಸ್ಗಳ ಮೇಲೆ ಬಂತು ಅಂತಂದರೆ ನಿಮಗೆ ಇಲ್ಲಿ ಒಂದು 5 ಥರ ಆದಂಥ ಒಂದು ಆಪ್ಷನ್ಗಳು ಕಾಣ್ತಾ ಇದೆ. ಈ ಆಪ್ಷನ್ಗಳಲ್ಲಿ ನಿಮಗೆ ಕೊನೆಯದಾಗಿ ಟ್ರ್ಯಾಕ್ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಏನಿದೆ ಈ ಒಂದು ಟ್ರ್ಯಾಕ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ನೀವು ನೋಡ್ಕೋಬೋದು ಇಲ್ಲಿ ಎಂಟರ್ ರೇಷನ್ ನಂಬರ್ ಅಂತ ಕಾಣುತ್ತೆ, ಮತ್ತು ಸೆಲೆಕ್ಟ್ ಮಂತ್ ಅಂತ ಕಾಣುತ್ತೆ. ಮೊದಲೆಲ್ಲ ನಿಮಗೆ ಈ ರೀತಿ ಮಂತ್ಗಳದೆಲ್ಲ ನಿಮಗೆ ಚೆಕ್ ಮಾಡೋಕ್ಕಾಗ್ತಿರ್ಲಿಲ್ಲ. ಒಂದೇ ಸಲ ಏನಿತ್ತು ಯಾವ ಲಾಸ್ಟ್ ತಿಂಗಳದು ಇಲ್ಲ ಯಾವ ತಿಂಗಳದ್ದು ಬಂದಿದೆ ಅಂತ ಮಾತ್ರನೇ ತೋರಿಸ್ತಿತ್ತು. ಈಗ ಸೆಲೆಕ್ಟ್ ಮಾಡ್ಕೋಬೋದು, ಪ್ರತಿಯೊಂದು ತಿಂಗಳೂ ಸಹ ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ, ನಾನು ನಿಮಗೆ ಒಂದು ರೇಷನ್ ಕಾರ್ಡ್ ನಂಬರ್ ಹಾಕ್ತಾಯಿದ್ದೀನಿ. ಸೊ ಒಂದು ರೇಷನ್ ಕಾರ್ಡ್ ನಂಬರ್ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಹಾಕಿದ್ಮೇಲೆ ನೀವು ತಿಂಗಳೇನಿದೆ ಒಂದು ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಅಂತ 4 ತಿಂಗಳದು ಇದೆ. ಸೊ ನಾನು ನಿಮಗೆ ನವಂಬರ್ ಮಂತದ್ದು ನಿಮಗೆ ಒಂದು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಮಂತನ್ನ ಸೆಲೆಕ್ಟ್ ಮಾಡಿಕೊಂಡು ಗೆಟ್ ಸ್ಟೇಟಸ್ ಅಂತ ಏನು ಕಾಣ್ತಾ ಇದೆ ಈ ಒಂದು ಗೆಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೋಡಿ, ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ನೀವು ನೋಡ್ಕೋಬೋದು, ನಿಮಗೆ ಒಂದು ರೇಷನ್ ನಂಬರ್ ಕಾಣ್ತಾ ಇರುತ್ತೆ. ರೇಷನ್ ಕಾರ್ಡ್ ನಂಬರ್ ಏನಿದೆ ಈ ಒಂದು ರೇಷನ್ ಕಾರ್ಡ್ ನಂಬರ್ ಇರುವಂಥದ್ದು. ಅದಾದಮೇಲೆ ನಿಮಗೆ ಅಪ್ಲಿಕೆಂಟ್ ನೇಮ್ ಅಂತ ಕಾಣುತ್ತೆ. ಈ ಒಂದು ಅಪ್ಲಿಕೆಂಟ್ ನೇಮ್ನು ನೀವು ಚೆಕ್ ಮಾಡ್ಕೋಬೋದು, ಇಲ್ಲೇ ಇರುತ್ತೆ. ಮತ್ತು ನಿಮಗೆ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಏನಿದೆ ಈ ಒಂದು ಅಪ್ಲಿಕೇಶನ್ ಸ್ಟೇಟಸ್ ಅಂತ ಇಲ್ಲಿ ಕಾಣುತ್ತೆ. ಜೊತೆಗೆ ನಿಮಗೆ ಅದ್ರ ಪಕ್ಕದಲ್ಲಿ ನೋಡ್ಕೋಬೋದು ಪೇಮೆಂಟ್ ಸ್ಟೇಟಸ್, ಇದು ಇಂಪಾರ್ಟೆಂಟ್ ಆಗಿರುತ್ತೆ, ನೋಡ್ಕೋಬೇಕು. ಮೊದಲನೇದಾಗಿ ನಿಮಗೆ ಒಂದು ರೇಷನ್ ನಂಬರು ಮತ್ತು ಅವರ ಹೆಸರು, ಸೊ ಅದು ಸರಿ ಇದೆಯಾ ಅಂತ ಪರ್ಫೆಕ್ಟಾಗಿ ನೋಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಪೇಮೆಂಟ್ ಸ್ಟೇಟಸ್ ಏನಿದೆ ಈ ಒಂದು ಪೇಮೆಂಟ್ ಸ್ಟೇಟಸಲ್ಲಿ ನೋಡ್ಕೋಬೋದು ನೀವು. Push to DBT on December 17.
ನಿಮ್ಗೆ ಏನು ಒಂದು ಡಿಸೆಂಬರ್ 17ಲ್ಲೇ ನಿಮಗೆ ಒಂದು ಪುಷ್ ಟು DBT ಅಂದರೆ ಆಲ್ರೆಡಿ ಗೌರ್ಮೆಂಟವರು ಅವರ ಅಕೌಂಟ್ಗೆ ದುಡ್ಡನ್ನು ಹಾಕಿದ್ದಾರೆ ಅಂತ. ಸೊ ಇದು 9:51 PM ಎಲ್ಲಿ ಆ ಒಂದು ಟೈಮಿಂಗ್ ಸಮೇತನೂ ಸಹ ನಿಮಗೆ ತೋರಿಸ್ತಾ ಇರುವಂಥದ್ದು. ಇಲ್ಲಿ ಪೇಮೆಂಟ್ ಡೇಟ್ ಅಂತ ಕೇಳಿದ್ರೆ ನಿಮಗೆ ಯಾವ ಡೇಟಲ್ಲಿ ಬಂದಿರುತ್ತೆ ಆ ಡೇಟು ಸಹ ಮೆನ್ಷನ್ ಆಗುತ್ತೆ. ಇಲ್ಲಿ ಪಕ್ಕದ ಯಾವ ಒಂದು ಬ್ಯಾಂಕ್ ನೇಮ್, ನಿಮ್ಮ ಒಂದು ಗೃಹಲಕ್ಷ್ಮಿ ಹಣ ಏನಿದೆ, ನೀವು ಯಾವ ಒಂದು ಬ್ಯಾಂಕ್ ಅಕೌಂಟ್ಗೆ ಸೀಡಿಂಗ್ ಮಾಡಿರ್ತೀರ ಆ ಸೀಡಿಂಗ್ ಮಾಡಿರುವಂಥ ಅಕೌಂಟ್ಗೆ ಈ ಒಂದು ಹಣ ಹೋಗಿರುವಂಥದ್ದು ಅಲ್ಲಿ ನಿಮ್ಗೆ ತೋರಿಸ್ತಿದ್ದಾರೆ. ನಿಮಗೆ ನೋಡ್ಕೋಬೋದು ಜನರಲ್ ಪೋಸ್ಟ್ ಆಫೀಸ್ ಅಂತ ಏನಿದೆ. ಸೊ ಈ ಪೋಸ್ಟ್ ಆಫೀಸಲ್ಲಿ ಎರಡು ಥರ ಇದೆ ಅಕೌಂಟ್ಗಳಿರುವಂಥದ್ದು. ಒಂದು ಜನರಲ್ ಪೋಸ್ಟ್ ಆಫೀಸ್, ಇದೆಲ್ಲ ಕೆಲವರೆಲ್ಲ ಪೆನ್ಷನ್ಗೋಸ್ಕರ ಯೂಸ್ ಮಾಡುವಂಥದ್ದು. ಇನ್ನೊಂದು IPPB ಅಂತ ಒಂದು ಇಂಡಿಯನ್ ಪೇಮೆಂಟ್ ಪೋಸ್ಟ್ ಬ್ಯಾಂಕ್, ಒಂದು IPPB ಅಂತ ಒಂದು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಂತ. ಸೊ ಈ ಒಂದು ಅಕೌಂಟ್ ಆಗಿರುತ್ತೆ. ಈ ಒಂದು ಎರಡರಲ್ಲಿ ಅಕೌಂಟ್ಗಳಲ್ಲೂ ಸಹ ನಿಮಗೆ ಬಂದಿರುತ್ತೆ. ನಿಮಗೆ ಯಾವ ಅಕೌಂಟನ್ನು ಸೆಲೆಕ್ಟ್ ಮಾಡ್ಕೊಡ್ತೀರಾ ಆ ಒಂದು ಅಕೌಂಟ್ಗೆ ನಿಮಗೆ ದುಡ್ಡು ಬಂದಿರುವಂಥದ್ದು. ಇದಿಷ್ಟು ನಿಮಗೆ ಒಂದು ನಾಲ್ಕನೇ ಕಂತು ನಿಮಗೆ ಗೃಹಲಕ್ಷ್ಮಿ ಏನಿದೆ. ಸೊ ಯಾರ್ಯಾರಿಗೆಲ್ಲ ಬಂದಿದೆ ಕಮೆಂಟ್ ಮಾಡಿ, ಇನ್ನು ಯಾರಿಗೆ ಬಂದಿಲ್ಲ ಕಮೆಂಟ್ ಮಾಡಿ. ನಾನು ಯಾವ ರೀತಿ ನಿಮಗೆ ನೆಕ್ಸ್ಟು ಏನು ಮಾಡಬೇಕು ಯಾವ ರೀತಿ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನೀವು ಯಾವ ಒಂದು ಜಿಲ್ಲೆ ಬೇಕಾದ್ರೆ ಆಗಿರ್ಬೋದು, ಆ ಜಿಲ್ಲೆಗಳಲ್ಲಿ
ಆ ಒಂದು ಜಿಲ್ಲೆಗಳಲ್ಲಿ ನೀವು ಹೋಗ್ತೀವಿ ಅಂತಂದರೆ ನೀವು ಡೈರೆಕ್ಟಾಗಿ ತೊಗೋಬೋದು.
ತಗೊಂಡು ನೀವು ಡೈರೆಕ್ಟಾಗಿ ನೀವು ಒಂದು ಅಪ್ಲಿಕೇಶನ್ನ ಹಾಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದಿಷ್ಟು ನಿಮಗೆ ಒಂದು ಮಾಹಿತಿ ಆಗಿರುತ್ತೆ, ನೀವು ಯಾವ ರೀತಿ ಗೃಹಲಕ್ಷ್ಮಿನ ಚೆಕ್ ಮಾಡ್ಕೊಳ್ಳೋದು ಅನ್ನೋಂಥದ್ದು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಮ್ಮ ಒಂದು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಯಾರ್ಯಾರಿಗೆ ನಿಮ್ಮ ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಯಾರಿದ್ದಾರೆ ಅಂಥವ್ರಿಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂದರೆ ಯಾವ ರೀತಿ ಅದನ್ನು ಚೆಕ್ ಮಾಡ್ಕೊಳ್ಳೋದು ಅನ್ನೋದಕ್ಕೆ ಈ ಒಂದು ವಿಡಿಯೋನ ಅವ್ರಿಗೆ ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಆಗಿಲ್ಲ ಅಂಥವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂಥವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಈ ಕೂಡಲೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದಕ್ಕೆ ಎಲ್ಲರಿಗೂ.